ಯಪ್ಪ ಸಾಲ ಮಾಡಿಕೊಂಡು ನನ್ನ ತಂಗಿನೂ ನನ್ನ ತಂಗಿ ಮಗಳನ್ನು ನೆಮ್ಮದಿಯಾಗಿಲ್ದಂಗೆ ಎಲ್ಲ ಒಟ್ಟಿಗೆ ಚಾನಲ್ ನೆಗೆಸ್ಬಿಟ್ರು. ಚಾನಲ್ ನೆಗೆಸ್ ಸತ್ತೋಗಿದ್ದಾರೆ ಇವತ್ತು.
ಆ, ಎರಡು ಬಾಡಿಯನ್ನು ಹೇಮಾವತಿ ನುಗ್ ನುಗ್ಗಲಿ ಲಿಮಿಟ್ಸ್ ಇರುವ ರಿಸರ್ವಾಯರಲ್ಲಿ ತೇಲ್ತಾ ಇದಾರಂತ ಮಾಹಿತಿ ಅಂತೂ ಬರುತ್ತದೆ.
ಆನ್ಲೈನಲ್ಲಿ ಗೇಮ್ ಆಡ್ತಿದ್ರು ಅಂತ ಹೇಳ್ತಾರೆ ಸರ್, ನನಗೂ ಗೊತ್ತಿಲ್ಲ. ಅವಳೇನು ಬಾಯಿ ಬಿಟ್ಟು ಹೇಳ್ತಿರ್ಲಿಲ್ಲ ನಮಗೆ, ಹಿಂಗಿದೆ ಕಷ್ಟ ಅಂತ ಒಂದು ದಿವಸನೂ ಹೇಳ್ತಿರ್ಲಿಲ್ಲ.
ರಮ್ಮಿ ಆಡಿ ಹಣ ಗೆಲ್ಲಿ ಅಂತ ಈ ರೀಲ್ಸ್ ಮಾಡೋರು ಸಾಕಷ್ಟು ಸಿನಿಮಾ ಸ್ಟಾರ್ಗಳು ನಿಮ್ಮನ್ನ ಇಂಪ್ರೆಸ್ ಮಾಡ್ತಾರೆ ಅಲ್ವಾ? ಇವ್ರ ಮಾತನ್ನ ಕೇಳ್ಕೊಂಡು ನೀವು ಆನ್ಲೈನ್ನಲ್ಲಿ ರಮ್ಮಿ ಆಡೋಕೆ ಹೊರಟ್ರೆ ನಿಮ್ಮ ಮನೆ ಹಾಳಾಗೋದಂತೂ ಗ್ಯಾರಂಟಿ. ಯಾಕಂದ್ರೆ ಆನ್ಲೈನ್ ರಮ್ಮಿ ಗೀಳಿಗೆ ಬಿದ್ದ ಹಾಸನದ ವ್ಯಕ್ತಿಯೋರ್ಬ ಆನ್ಲೈನ್ ರಮ್ಮಿಯಲ್ಲಿ ಲಕ್ಷ ಲಕ್ಷ ರೂಪಾಯಿ ಕಳೆದುಕೊಂಡು ಇತ್ತ ಏನು ಅರಿಯದ ತನ್ನ ಹೆಂಡತಿ ಹಾಗೂ ಮಗುವನ್ನು ಕೂಡ ಬಲಿ ಪಡೆದುಕೊಂಡಿದ್ದಾನೆ. ಇಂತಹ ಹೃದಯ ವಿದ್ರಾವಕ ಘಟನೆ ಹಾಸನ ಜಿಲ್ಲೆಯಲ್ಲಿ ನಡೆದೇ ಹೋಗಿದೆ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.